Hello guys, welcome to my YouTube channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಗೈಸ್, ಇವತ್ತು ನಾವು ವಾಟರ್ ಪೂಲ್ಗೆ ಬಂದಿದ್ದೀವಿ. ಬಾಬು ನಂದು ತುಂಬಾ ಚಿಕ್ಕದು ಇದ್ಲು ಅವಾಗೆ. ಸೊ ಇದು ಹಳೆ ಫುಟೇಜ್ ಶೇರ್ ಮಾಡ್ತಾ ಇದ್ದೀನಿ. ಇದು ಜಾನ್ಸ್ ವಾಟರ್ ವರ್ಲ್ಡ್ ನಾವು ಬಂದಿದ್ದೀವಿ. ಸೊ ಮಕ್ಕಳದು ವೆಕೇಶನ್ ಸ್ಟಾರ್ಟ್ ಆಗಿತ್ತು. ಮಕ್ಕಳು ಕೂಡ ಮನೆಯಲ್ಲಿ ಕೂತಿ ಕೂತಿ ಬೋರ್ ಆಗಿತ್ತು. ಅದಕ್ಕೆ ನಾವು ಸ್ವಲ್ಪ ಫನ್ಗೋಸ್ಕರ, ಸ್ವಲ್ಪ ರಿಫ್ರೆಶ್ಮೆಂಟ್ಗೋಸ್ಕರ ಈ ವಾಟರ್ ಪಾರ್ಕ್ಗೆ ಬಂದಿದ್ದೀವಿ. ಅನ್ಕೊಳ್ತೀನಿ ನೀವು ಕೂಡ ಎಲ್ಲರೂ ಬಂದು ಈ ತರ ವಾಟರ್ ಪೂಲ್ನೆಲ್ಲ ಎಂಜಾಯ್ ಮಾಡಿರ್ಬೋದು. ಸೊ ಗೈಸ್, ನಾನೀಗ ಒಂದು ಸ್ಲೈಡ್ ಟೆಸ್ಟ್ ಮಾಡ್ಲಿಕ್ಕೆ ಮೇಲೆ ಹೋದೆ. ಸೊ ನೋಡೋಣ, ತುಂಬಾ ಎಕ್ಸೈಟ್ಮೆಂಟ್ ಇತ್ತು. ಯಾವ ತರ ಇದು ಸ್ವಲ್ಪ ಗೊಂದಲ ಇತ್ತು, ಯಾವ ತರ ಮಾಡೋದು ಸ್ಲೈಡ್ ಅಂತ. So this was my first slide. ನೀವು ನೋಡ್ಬೋದು. ಸೊ ನಾನು ಇಲ್ಲಿಂದ ಸ್ಲೈಡ್ ಮಾಡೋಣ ಅಂತ ಯೋಚನೆ ಮಾಡ್ತಾ ಇದ್ದೆ, ಮತ್ತೆ ತುಂಬಾ ಭಯ ಕೂಡ ಆಗ್ತಾ ಇತ್ತು. ನೋಡಿ, ಸಡನ್ ಆಗಿ ಏನೋ ಇದು ಮಾಡಿ ಸ್ಲೈಡ್ ಮಾಡಿಬಿಟ್ಟೆ ಫೈನಲಿ. ಇದು ಸೆಕೆಂಡ್ ಸ್ಲೈಡ್, ತುಂಬಾ ಸುತ್ತು ಇತ್ತು. ಇದು ನೆಕ್ಸ್ಟ್ ಸ್ಟ್ರೇಟ್ ಡೌನ್ ಸ್ಲೋಪ್ ಇತ್ತು. ಆಮೇಲೆ ಜಸ್ಟ್ ಅಪ್ಗೆ ಡೈರೆಕ್ಟ್ ಆಗಿ. ಚೆನ್ನಾಗಿತ್ತು, ಎಂಜಾಯ್ಡ್. ಮತ್ತೆ ಅಲ್ಪ ಸ್ವಲ್ಪ ಸ್ವಿಮ್ಮಿಂಗ್ ಮಾಡ್ತೀನಿ ನಾನು, ಅಷ್ಟು ಪರ್ಫೆಕ್ಟ್ ಚಾಂಪಿಯನ್ ಅಲ್ಲ. ನೋಡ್ಬೋದು ಗೈಸ್ ನೀವು. ಇದು ನನ್ನ ಅಕ್ಕ ಮಗ, ಸಣ್ಣವನು. ಮತ್ತೆ ಇದು ದೊಡ್ಡ ಮಗಳು. ನನ್ನ ಅಕ್ಕಗೆ ಕೂಡ ಹೇಳ್ದೆ, ನೀನ್ ಕೂಡ ಒಂದು ಟ್ರೈ ಮಾಡ್ಕೊಂಡು ನೋಡು ಸ್ಲೈಡ್. ಅವಳದು ಆ. ಸೊ ನಾವು ವೇಟ್ ಮಾಡ್ತಾ ಇದ್ದೀವಿ ನಮ್ಮ ಅಕ್ಕದು ಸ್ಲೈಡ್ಗೆ. ಸೊ ಸ್ಟಿಲ್ ಅವಳು ಅಲ್ಲಿಂದ ಬರ್ಲಿಲ್ಲ. ಸೊ ಈಗ ನಾನು ಹೇಳಿದ್ದೀನಿ ಬಾ ಅಂತ, ಏನು ಆಗಲ್ಲ. ನೋಡ್ಬೋದು ಗೈಸ್ ಯಾವ ತರ ಬಂದು. So crazy. So ಇದು ರೂಢಿ ಇಲ್ಲ ಅದಕ್ಕೆ. ಮತ್ತೆ ಒಂದ್ ಫಸ್ಟ್ ಟೈಮ್ ಆತರ ಅಂತ ನೆಕ್ಸ್ಟ್ ಎರಡ್ ಮೂರ್ ಸ್ಲೈಡ್ ಅಲ್ಲಿ ಕರೆಕ್ಟ್ ಆಗ್ಬಿಡ್ತೀನಿ. ಇದು ನೋಡಿ ನಮ್ಮ ಬಾಬು, ಅವಳಿಗೆ ತುಂಬಾ ಆಟ ಆಡ್ಲಿಕ್ಕೆ ನೀರ್ನಲ್ಲಿ ಹೇಳಿ ನೋಡಿ. ಮತ್ತೆ ನಾನು ಕೂಡ ಅವಳಿಗೆ ಸ್ವಲ್ಪ ಆಯ್ತಾ, ಮತ್ತೆ ಆ ಕಡೆ ಸ್ವಲ್ಪ ನೀರ್ನಲ್ಲಿ ಕರ್ಕೊಂಡು ಹೋಗೋಣ ಅಂತ ಇದ್ದೆ. ಬಟ್ ಅರ್ಚನಾ ನನ್ನ ವೈಫ್ ಹೇಳಿದ್ ಬೇಡ ಬೇಡ ಆ ಕಡೆ ಹೋಗೋದು. ನೋಡಿ ಯಾವ ತರ ಎಂಜಾಯ್ ಮಾಡ್ತಾರೆ ನಮ್ಮ ಬಾಬು.
ಬಾಬುಗೆ ತುಂಬಾ ಖುಷಿ ಆಗ್ತದೆ. ನನ್ನ ಅಮ್ಮ ಒಳ್ಳೆ ಸ್ವಿಮ್ಮರ್, ಅವರು ಒಳ್ಳೆ ಸ್ವಿಮ್ ಮಾಡ್ತಾರೆ. ನಮ್ಗೆ ಅಲ್ಪ ಸ್ವಲ್ಪ, ನನ್ನ ಅಕ್ಕಗೆ ಆದ್ರೆ ಅಷ್ಟು ಕೂಡ ಸ್ವಿಮ್ಮಿಂಗ್ ಬರಲ್ಲ. ಮತ್ತೆ ಮಕ್ಕಳು ತುಂಬಾ ಅವರಿಗೆ ಕೂಡ ಪರ್ಫೆಕ್ಟ್ ಅಷ್ಟು ಇಲ್ಲ. ನೋಡಿ ನನ್ನ ಬಾಬು ನೋಡಿ ಯಾವ ತರ ಈಗನೇ ಕಾಲು ಹೊಡಿಲಿಕ್ಕೆ ಚಾಲು ಮಾಡಿದ್ದಾಳೆ. ಗ್ರೇಟ್, ತುಂಬಾ ಎಂಜಾಯ್ ಮಾಡಿದೀವಿ ಈ ಪೂಲ್ನಲ್ಲೇ. ತುಂಬಾ ಎಲ್ಲರಿಗೆ ಖುಷಿ ಆಯ್ತು. ನೋಡಿ ಗೈಸ್, ಒಳ್ಳೆ ಸ್ವಿಮ್ಮರ್ ನಮ್ಮಮ್ಮ. ನಾನು ಈ ಕಡೆ ಒಂದು ವಾಟರ್ ಫಾಲ್ ತರ ಬಕೆಟ್ ನಲ್ಲಿ ನೀರು ತುಂಬಿ ತುಂಬಿ ಮೇಲಿಂದ ಜೋರಾಗಿ ನೀರು ಬೀಳೋದು ನೋಡ್ಬೋದು ನೀವು ಗೈಸ್. ನೋಡಿ ನಮ್ಮ ಬಾಬು ಎಲ್ಲ ತಲೆ ಎಲ್ಲ ಚಂಡಿ ಮಾಡ್ತಾರೆ. ಗೈಸ್, ನಾವು ಈಗ ಒಂದ್ ಬರ್ಡೇ ಪ್ರೋಗ್ರಾಮ್ಗೆ ಹೊರಟಿದೀವಿ. ಬರ್ಡೇ ಪ್ರೋಗ್ರಾಮ್ ಅಂದ್ರೆ ನಮ್ ಮಿಸ್ಸಸ್ದು ತಂಗಿದು ಮಗಳದು ಫಸ್ಟ್ ಬರ್ಡೇ. ಆಮೇಲೆ ಇದು ನನ್ನ ಊರಿಂದ ಶೃಂಗೇರಿ ರೂಟ್ ಇಂದ ಹೊರಡ್ತಾ ಇದ್ದೀನಿ. ತುಂಬಾ ಚಿಕ್ಕ ರಸ್ತೆ, ಆಮೇಲೆ ಸುತ್ತಮುತ್ತ ತುಂಬಾ ಡೆನ್ಸ್ ಫಾರೆಸ್ಟ್, ಅಂದ್ರೆ ತುಂಬಾ ಅರಣ್ಯ ಪ್ರದೇಶ ಇದು. ಆಮೇಲೆ ಫಾರೆಸ್ಟ್ ಇನ್ಚಾರ್ಜ್ ಕೂತಿರ್ತಾರೆ ಗೇಟ್ ನಲ್ಲಿ. ಅಲ್ಲಿಂದ ನಾವು ಒಂದು ಪಾಸ್ ತಕೊಳ್ಬೇಕಾಗ್ತದೆ. ಆ ಪಾಸ್ ತಕೊಂಡ್ ಮತ್ತೆ ಒಂದ್ ಪಾಯಿಂಟ್ಗೆ ಪಾಸ್ ಕೊಡ್ಬೇಕಾಗ್ತದೆ. ಅಲ್ಲಿ ಈ ರಸ್ತೆಯಿಂದ ಹೋಗುವಾಗ ತುಂಬಾ ಭಯ ಆಗ್ತಾ ಇತ್ತು. ಫಸ್ಟ್ ನಾವು ಈವ್ನಿಂಗ್ ಟ್ರೈ ಮಾಡಿದ, ಸಾರಿ ಮಾರ್ನಿಂಗ್ ಟ್ರೈ ಮಾಡಿದ್ವಿ ಹೊರಡ್ಲಿಕ್ಕೆ, ಬಟ್ ತುಂಬಾ ಮಳೆ ಬಂದಿತ್ತು. ಮಳೆ ಬಂದಿದ್ದು ಅದಕ್ಕೆ ಇದು ಟ್ರೈ ಮಾಡಲಿಲ್ಲ. ಸೊ ನೆಕ್ಸ್ಟ್ ಡೇ ಇದು ನಾವು ಪ್ಲಾನ್ ಮಾಡಿದ್ವಿ ಟ್ರಾವೆಲ್ಸ್ ಅಲ್ಲಿ. ಸೊ ತುಂಬಾ ಭಯ ಆಗ್ತಾ ಇತ್ತು. ಆಮೇಲೆ ಈ ಒಂದು ದೇವಸ್ಥಾನ ಬಂತು ಮಧ್ಯೆಗೆ, ಒಂದು ಹೆಸರು ತುಂಬಾ ಚೆನ್ನಾಗಿದ್ದು ಶಕ್ತಿ ಗಣಪತಿ ಅಂತ ದೇವಸ್ಥಾನ. ನಂಗೆ ತುಂಬಾ ಭಯ ಆಗ್ತಾ ಇತ್ತು ಒಂಟಿ ರಸ್ತೆಯಿಂದ ಹೋಗೋದಂದ್ರೆ ಯಾರೋ ಅಡ್ಡ ಗಿಡ್ಡ ಹಾಕಿ ಮತ್ತೆ ಕಾಡು ಪ್ರಾಣಿ ಏನು ಅಂತ ಸ್ವಲ್ಪ ಭಯ ಆಗ್ತಿತ್ತು. ಬಟ್ ಈ ದೇವಸ್ಥಾನ ಹತ್ರ ಸ್ವಲ್ಪ ಪ್ರಾರ್ಥನೆ ಮಾಡಿದ್ಮೇಲೆ ತುಂಬಾ ಧೈರ್ಯ ಬಂತು ನನ್ಗೆ. ನಿಜ ಒಂದು ತರ ಮೈಂಡ್ ಬಂದ್ ಚೇಂಜ್ ಆಯ್ತು. ಸೊ ಒಂದ್ ಗಟ್ ಬಂತು. ಗೈಸ್, ಈಗ ಬರ್ಡೇಗೆ ಬಂದಿದೀವಿ ಎಲ್ಲವರು. ಸೊ ಇಲ್ಲಿ ನಾವು ಬರ್ಡೇ ಆಚರಿಸ್ತಾ ಇದೀವಿ. ಸೊ ಮೊದಲನೇ ಬರ್ಡೇ. ಸೊ ಅವ್ರ ಅಪ್ಪ ಅಮ್ಮ ಕೇಕ್ ಕಟಿಂಗ್ ಮಾಡ್ತಾ ಇದ್ದಾರೆ.
ನೋಡ್ಬೋದು ಗೈಸ್, ಮುಂದೆ ನಾವು ಕಿರೀಟ ಕೂಡ ಅವಳಿಗೆ ಹಾಕ್ಸಿದ್ದಾಳೆ. ಸೊ ಫಸ್ಟ್ ಬಂದೆ ಎಲ್ಲ ಗ್ಯಾದರ್ ಆಗಿದ್ರು, ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರೂ ಮತ್ತೆ ರಿಲೇಷನ್ಸ್ ಅವರೆಲ್ಲ ಬಂದಿದ್ರು. ಸೊ ಗೈಸ್, ಇದು ಎಲ್ಲ ಫ್ಯಾಮಿಲಿ ಇದು ಗ್ರೂಪ್ಸ್ ನಮ್ದೆಲ್ಲ. ಇದು thank you. So ಸಿಗೋಣ ನೆಕ್ಸ್ಟ್ ಬ್ಲಾಗ್ನಲ್ಲಿ.